ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದ್ರೆ, ರಾಜ್ಯದ ಮುಖ್ಯಮಂತ್ರಿಗಳು ಹಿಡ್ಕೊಂಡು ಇಡೀ ಸರ್ಕಾರದ ರಾಜೀನಾಮೆ ಕೊಡಬೇಕಂತೇಳಿ ಫಸ್ಟ್ ಆಗ್ರಹ ಮಾಡ್ತೀನಿ. ಯಾಕಂದ್ರೆ ಎಲ್ಲರ ಮೇಲೂ ಒಂದೊಂದು ಕೇಸ್ಗಳಾಗ್ಯಾವ ಈಗ. ಎರಡನೇದಾಗಿ ಬಂದ್ ಕರೆ ಕೊಟ್ಟಂಥ ಮಹಾನುಭಾವರಿಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ. ನೀವು ಬಾಬಾ ಸಾಹೇಬರಿಗೆ ಕ್ಷಮೆ ಕೇಳಬೇಕು, ಕಾಂಗ್ರೆಸ್ ಪಕ್ಷದವರು ಮತ್ತು ಉಳಿದ ಸಂಘಟನೆಗಳು. ಯಾಕಂದ್ರೆ ಸ್ವಾತಂತ್ರ್ಯ ಅವರು ಸಂವಿಧಾನ ಹಕ್ಕು ಎಲ್ಲರಿಗೂ ಕೊಟ್ಟಾರ, ಅದನ್ನು ದುರುಪಯೋಗ ಮಾಡ್ಕೊಂಡಿರಿ ನೀವು, ಅವ್ರಿಗೆ ಅವಮಾನ ಮಾಡೀರಿ ಬಾಬಾ ಸಾಹೇಬರಿಗೆ. ಬಡವರು ನಿನ್ನೆ ವ್ಯಾಪಾರಸ್ಥರು ಅವ್ರು ಕೂತವರು ಹೂವು ಚೆಲ್ಲೋದು, ತೆಂಗಿನಕಾಯಿ ಹೊಡೆಯೋದು, ಅದು ಅಲ್ಲದೇನೂ ಒಂದಿಷ್ಟು ಅಂಗಡಿ ದರೋಡೆ ಮಾಡೋ ರೀತಿ ನೀವು ಒಳಗೆ ಹೋಗಿ ಕೌಂಟ್ರಲ್ಲಿ ಡ್ರಾರ್ಗಳನ್ನ ಚೆಕ್ ಮಾಡಿದ್ರಿ. ನನಗೆ ಒಂದು ತಿಳಿತಾ ಇಲ್ಲ, ಸೋಮೋಟೋ ಕೇಸ್ ಪೊಲೀಸ್ ಇಲಾಖೆಯವರು ತಗೊಳ್ಬೇಕಾಗಿತ್ತು, ಇಲ್ಲಿವರೆಗೂ ತಗೊಂಡಿಲ್ಲ. ಈ ರಾಜ್ಯದಾಗ ಪೊಲೀಸ್ ಇಲಾಖೆ ಹೆಂಗಾಗಿದೆ ಅಂದ್ರೆ, ಯಾವುದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರದವರು ಆದೇಶ ಮಾಡೋತನ, ಮೌಖಿಕ ಆದೇಶ ಮಾಡೋತನ ಯಾವುದೂ ಅವರು ಕೈಗೊಳ್ಳಾಗ್ತಿಲ್ಲ. ಅವ್ರು ನೆನಪು ಹಾರ್ಯಾರ, ತಾವು ಡ್ಯೂಟಿಗೆ ಬರೋಕ್ಕಿಂತ ಮೊದಲು ಏನು ಪ್ರಮಾಣ ವಚನ ಮಾಡಿ ಪ್ರಮಾ ಡ್ಯೂಟಿ ಸೇರ್ಕೊಂಡಾರ ಅಂತೇಳಿ. ಸಿ ಟಿ ರವಿ ಅವ್ರ ಪ್ರಕರಣ ಇರ್ಬೋದು, ಬೀದರ್ನ ಕಾಂಟ್ರಾಕ್ಟರ್ ಪ್ರಕರಣ ಇರ್ಬೋದು, ಎಲ್ಲದರಲ್ಲಿಯೂ ಪೊಲೀಸ್ ಇಲಾಖೆ ವೈಫಲ್ಯ ಎದ್ದು ಕಾಣ್ತದೆ. ನಿನ್ನೆದು ಎಲ್ಲರ ಬಳಿ ತಾವು ಮಾಧ್ಯಮದವರು ಅವರಿಗೆ ವಿಡಿಯೋಗಳನ್ನ ಕಳಿಸಿದಿರಿ, ಅಂದರೂ ಇನ್ನವರೆಗೂ ಅವ್ರು ಯಾರ ಮೇಲೂ ಆ್ಯಕ್ಷನ್ ತೊಗೊಂಡಿಲ್ಲ. ಅದರ ಅರ್ಥ ಏನು? ಆಮೇಲೆ ಯಾವ ಸಂಘಟನೆದವರು ಈ ದುಷ್ಕೃತ್ಯ ಮಾಡ್ಯಾರ ಮತ್ತು ಅಸಂವೈಧಾನಿಕ ಶಬ್ದಗಳನ್ನು ಬಳಸಿ ಎಲ್ಲರಿಗೂ ಬೈದಾರ, ಅದು ತಪ್ಪು. ಅವರೆಲ್ಲರೂ ಕ್ಷಮೆ ಕೇಳ್ರಿ ಅಂತೇಳಿ ನಾನು ಆಗ್ರಹ ಮಾಡ್ತೀನಿ. ಅಲ್ಲ, ಅದು ಅಷ್ಟೇ ಹನ್ನೆರಡು ಸೆಕೆಂಡ್ದು ಅಷ್ಟೇ ಹೇಳತ್ತೀರಿ, ಇಡೀ ಪೂರ್ತಿ ಭಾಷಣ ಕೇಳ್ರಿ, ಪೂರ್ತಿ
ಅವ್ರು ಹಂಗೆ ಹೇಳಿಲ್ಲ ಏನಂತ ತಕ್ಷಣ ನೀವು ಮುಂದುವರೆದಂತ ಹೇಳ್ಬೇಕಲ್ಲ ಏನಂತ ತಕ್ಷಣ.
ಹೇಳ್ರಿ, ಅದರದ ಅರ್ಥ ಏನು, ಅದರ ಮೀನಿಂಗ್ ಏನು, ನಾವೇನ್ ತಗೋಬೇಕು?
ಪೂರ್ತಿ ಭಾಷಣ ಅದ್ರದ್ದಷ್ಟೇ ಹೇಳ್ತೀನಿ. ಈಗ ಕಾಂಗ್ರೆಸ್ ಅವರು ಸಂವಿಧಾನ ಕೈಯಾಗ ಹಿಡ್ಕೊಂಡು ಅಂಬೇಡ್ಕರ್ ಹೆಸರು ಹೇಳ್ಕೊತ ಅಡ್ಡಾಡತ್ತಾರ.
ಅವ್ರು ಬಿಟ್ರ
ಇಷ್ಟು ದಿನ ಇವರು ಅವ್ರಿಗೆ ಮೋಸ ಮಾಡಿದ್ರ ಅಂತ ಹೇಳೋ ಉದ್ದೇಶಕ್ಕೆ ಅದನ್ನು
ಸರ್, ಈ ಕಾಂಗ್ರೆಸ್ ವಿಷಯ ಸರ್,
ಅಂಬೇಡ್ಕರ್ ಹೆಸರು ತಗೊಂಡ್ರೆ
ಪೂರ್ತಿ ಹೇಳಿದೆ.
ಈಗ ಕಾಂಗ್ರೆಸ್ ಪ್ರಶ್ನೆ ಬಂದಿಲ್ಲ ಇಲ್ಲಿ.
ಬೇಡ, ದೇವರ ಹೆಸರು ತಗೊಳ್ಬೇಕಂತಲ್ಲಿ.
ಸಂಘಟನೆಗಳು ಕರೆ ನೀಡಿರೋದು ಬಂದ್ಗಳು ಖಂಡಿತವಾಗಿ ಅಲ್ಲಲ್ಲ ಅಲ್ಲ ನಿಜ.
ಅಲ್ಲಲ್ಲ, ಬಂದದಲ್ಲ, ನೀವು ಕೇಳಿದ ಪ್ರಶ್ನೆಗೆ. ಹಾಂ,
ಈಗ ಕಾಂಗ್ರೆಸ್ ರಾಜಕೀಯ ಒತ್ತಟ್ಟಿಗಿರ್ಲಿ, ಕಾಂಗ್ರೆಸ್ ಬಿಜೆಪಿ ಬೇಕಾಗಿಲ್ಲ.
ಹೌದು,
ಅಮಿತ್ ಶಾ ಅವರು ಸದನದೊಳಗೆ ಮಾತನಾಡಿರೋದು ಒಂದು ವಿಚಾರ ಪ- ಸ್ಪಷ್ಟವಾಗಿ ಮಾತಾಡೋದು. ಈಗ ಮುಂದೆ ನೆಕ್ಸ್ಟ್ ಅವ್ರು ಸಮರ್ಥನೆ ಕೊಟ್ಕೊಂಡಿದ್ದಾರೆ, ಅದು ಸರಿ. ಅವ್ರು ಅಕ್ಷರಶಃ ಪದಶಃ ಅಂದಿರೋದು ಅಂಬೇಡ್ಕರ್ ಅನ್ನೋದು ನಿಮ್ಗೆ ಫ್ಯಾಷನ್ ಆಗಿದೆ.
ಹಾಂ
ಈ ಅಂಬೇಡ್ಕರ್ ಹೆಸರು ತಗೊಳ್ಳೋ ಬದಲು ದೇವ್ರ ಹೆಸರು ತಗೊಂಡಿದ್ರೆ ನಿಮ್ಗೆ ಏಳೇಳು ಜನ್ಮದ ಪುಣ್ಯ ಸಿಕ್ತಿತ್ತು. ಈ ಪದದ ನಂತರ ಅವ್ರು ನೂರು ಮಾತು ಮಾತು ಹೇಳಿರ್ಬೋದು.
ಹಾಂ,
ಈ ಪದಕ್ಕೆ ನಿಮ್ ಸಮರ್ಥನೆ ಇದೆಯಾ, ಅದನ್ನ ಹೇಳ್ರಿ
ಅದಕ್ಕೆ ಸಮರ್ಥನೆ ಅಂತ ಹೇಳತ್ತಿಲ್ಲ.
ಅಲ್ಲ ಸರ್,
ಕಾಂಗ್ರೆಸ್ದವರು ಹೊರಗಡೆ ರಾಹುಲ್ ಗಾಂಧಿಯವರು ಸಂವಿಧಾನ ಕೈಯಾಗಿ ಹಿಡ್ಕೊಂಡು ಅಂಬೇಡ್ಕರ್ ಹೆಸರು ಹೇಳ್ಕೊತ ಅಡ್ಡಾಡತ್ತಾರ. ಅವಾಗ ಎಲ್ಲಿದ್ರಿ ಕಾಂಗ್ರೆಸ್ದವರು?
ಸರ್? ಅದು ಕಾಂಗ್ರೆಸ್ ಪ್ರಶ್ನೆ ಬಿಡ್ರಿ, ನಾವು ಕಾಂಗ್ರೆಸ್
ಅವ್ರಿಗೆ ಅನ್ಯಾಯ ಮಾಡುವತ್ನಾಗ ಆ ಉದ್ದೇಶಕ್ಕೆ
ಉಮೇಶ್ ಅವರೇ, ಉಮೇಶ್ ಅವರೇ ಒಂದ್ ನಿಮಿಷ.
ಬಗ್ಗೆ ನಾವು ನಾವು ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾ ಇಲ್ಲ.
ಪ್ರಶ್ನೆ ಅದು ಅಲ್ಲ. ಈಗ ಒಂದ್ ನಿಮಿಷ, ಪರಸು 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 ಈ ಪ್ರಶ್ನೆ ಏನಿದೆ ಅಂದ್ರೆ,
ಕಾಂಗ್ರೆಸ್ ನಂತರ ಸರ್ ನೀವು ರಾಜಕೀಯವಾಗಿ ಏನಾದ್ರೂ ಮಾಡಿ. ಈಗ
ಅಂಬೇಡ್ಕರ್ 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 ಅಂತ ಏಳು ಸಲ ಹೇಳಿ ಕಾ ಇದು ಫ್ಯಾಷನ್ ಆಗಿದೆ. ಇದು ಹೇಳೋ ಬದಲಿ ದೇವರ ಹೆಸರು, ಒಂದು ನಿಮಿಷ ಪೂರ್ತಿ ಪಡ್ತೀನಿ ಸರ್.
ನೀವು ನೀವು ಮಾಡ್ಕೊಂಡಿದ್ದು ಹಾಂ ನೀವು ಮಾಡ್ಕೊಂಡಿದ್ದು ಫ್ಯಾಷನ್ ಅಂತ ಅದು.
ಇದು ಹೇಳೋ ಬದಲಿ ದೇವರ ಹೆಸರು ತಗೊಂಡಿದ್ರೆ ಏಳು ಜನ್ಮಕ್ಕೂ ಸ್ವ- ನಿಮಗೆ ಸ್ವರ್ಗ ಸಿಕ್ತಿತ್ತು ಅಂತಕ್ಕಂಥ ಪ್ರಶ್ನೆ ಅಷ್ಟೇ ಉ- ಉತ್ತರ ಕೊಡಿ ನೀವು.
ಅಷ್ಟೇ ಹೇಳತ್ತೀನಿ.
ಕಾಂಗ್ರೆಸ್ನವರು ಅದು ಮುಂದಿನ ಬಿಟ್ಬಿಡಿ.
ನೀವು ನಾವು ಹೇಳೋದು
ಇದು ಇದು ಇದು
ಯಾವ
ಕೇಳಂಗಿಲ್ಲ, ಏನು ಹೇಳ್ಬೇಕು ನಿಮ್ಗೆ?
ಸರಿನಾ?
ನಾವು ನಾವು ಹೇಳೋದೊಂದು ಸ್ವಲ್ಪ ಕೇಳಿದ್ರೆ ಹೇಳ್ತೀವಿ.
ಈ ಈ ಈ ವರ್ಡ್ ಸರಿನಾ?
ಅದೇ ಇದೇ ಪಾಯಿಂಟ್ ಹೇಳ್ತೀವಿ.
ಹಾ, ಹೇಳಿ.
ಅಲ್ಲಿ ಏನು.
ಎಲ್ಲ ಪತ್ರಿಕಾ ಹಿರಿಯರಿಗೆ ಹಾಗೂ ಆತ್ಮೀಯ ಸ್ನೇಹಿತರಿಗೆ ಹುಟ್ಟುಹಬ್ಬ ಇದು ಸಾರಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ಅದೇ ರೀತಿ ಇಡೀ ದೇಶದಲ್ಲಿ ಕೆಲವು ದಿನಗಳಿಂದ ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ಸದ ನಾಯಕರು ಏನು ಅಮಿತ್ ಶಾ ಅವರ ಬಗ್ಗೆ ಏನು ಅವರ ನಾಯಕತ್ವಕ್ಕೆ ಹಾಗೂ ಅವರ ಇದಕ್ಕೆ ಏನು ಒಂದು ಚ್ಯುತಿ ತರುವಂಥ ಏನು ದೇಶದಲ್ಲಿ ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡೋದಾಗಲಿ, ಹೋರಾಟಗಳನ್ನು ಮಾಡೋದಾಗಲಿ ಮಾಡ್ತಾ ಇದ್ದಾರಲ್ಲ, ಅದರದ ನಿಮಿತ್ತವಾಗಿ ಇವತ್ತು ನಾವು ಭಾರತೀಯ ಜನತಾ ಪಕ್ಷದಿಂದ ಅದನ್ನು ಖಂಡಿಸ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಅಮಿತ್ ಶಾ ಅವರು ಸಾಕಷ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಅಮಿತ್ ಶಾ ಅವರು ಇರ್ಬೋದು ಅಥವಾ ನರೇಂದ್ರ ಮೋದಿಯವರು ಇರ್ಬೋದು ಅಥವಾ ಇಡೀ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟಂಥ ಗೌರವವನ್ನು ಯಾವುದೇ ಪಕ್ಷ ಇರ್ಬೋದು, ಇವತ್ತು ಕಾಂಗ್ರೆಸ್ ಇರ್ಬೋದು ಮತ್ತಿನ್ನಿತರ ಪಕ್ಷಗಳು ಇರ್ಬೋದು, ಗೌರವವನ್ನು ಕೊಟ್ಟಿಲ್ಲ. ಇದನ್ನು ಇಡೀ ದೇಶದ ಜನರಿಗೆ ಈಗ ನಮ್ಮ ಪಕ್ಷದ ಪ್ರಮುಖರು, ನಾಯಕರು, ಪ್ರಧಾನಮಂತ್ರಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಿಂದೆ ಕಾಂಗ್ರೆಸ್ ಸರ್ಕಾರ ಹಾಗೂ ಕಾಂಗ್ರೆಸ್ಸದ ನಾಯಕರು ನೆಹರು ಅವರು ಹಿಡ್ಕೊಂಡು ಇಲ್ಲಿಯವರೆಗೂ ಕೂಡ ಕಾಂಗ್ರೆಸ್ಸದ ನಾಯಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ನಡೆಸ್ಕೊಂಡು ಬಂದಿದೆ ಅನ್ನೋದು ಇಡೀ ದೇಶದ ಜನರಿಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸ ಇವತ್ತು ನಮ್ಮ ನಾಯಕರು ಮಾಡ್ತಾ ಇದ್ದಾರೆ. ಅದನ್ನು ಸಹಿಸಿಕೊಳ್ಳಾರ್ದ ಇವತ್ತು ಕಾಂಗ್ರೆಸ್ನವರು ಅವ್ರ ಹತ್ರ ವಿಷಯನೇ ಇಲ್ಲ. ಭಾರತೀಯ ಜನತಾ ಪಕ್ಷದ ನಾಯಕರ ವಿರುದ್ಧ ಮಾತಾಡಬೇಕು, ಅವರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದು ವಿಷಯನೇ ಇಲ್ಲ ಅವ್ರ ಹತ್ರ. ಇಂಥ ಸಣ್ಣ ಪುಟ್ಟ ವಿಷಯಗಳನ್ನು ತೆಗೆದುಕೊಂಡು ಬೇರೆ ಬೇರೆ ವಿಷಯಗಳನ್ನು ತಗೊಂಡು ಒಟ್ಟು ಹೋರಾಟ ಮಾಡೋದು, ಬಿ ಜೆ ಪಿ ವಿರುದ್ಧ ಖಂಡನೆ ಮಾಡುವಂಥ ಕೆಲಸವನ್ನು ಮಾಡ್ಕೋತಾ ಬಂದಿದ್ದಾರೆ. ಅದೇ ರೀತಿ ನಾವು ಇವತ್ತು ಪಾರ್ಲಿಮೆಂಟದಲ್ಲಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಏನೇನು ಅನ್ಯಾಯ ಮಾಡಿದೆ ಅನ್ನೋದನ್ನು ಹೇಳೋಕ್ಕೋಸ್ಕರ ಅದನ್ನು ಪೂರ್ತಿ ಅದನ್ನು ಹೇಳಬೇಕಾಗಿತ್ತು. ಅದನ್ನೇ ಒಂದು ನೆಪ ಮಾಡ್ಕೊಂಡು ಇವತ್ತು ಹೊರಟಿದ್ದಾರೆ ಕಾಂಗ್ರೆಸ್ನವರು. ಅದನ್ನು ದಯವಿಟ್ಟು ಆ ರೀತಿ ನಮ್ಮ ಪಕ್ಷಕ್ಕಾಗಲಿ ನಮ್ಮ ನಾಯಕರಿಗಾಗಲಿ ತಾವು ಏನು ವಿರೋಧ ಮಾಡ್ತಾಯಿದ್ದೀರಿ ಅದನ್ನು ನಿಲ್ಲಿಸ್ರಿ. ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದಂಥ ಅನ್ಯಾಯವನ್ನು ಒಪ್ಪಿಕೊಂಡು ಇಡೀ ದೇಶದ ದಲಿತರಿಗೆ ಕ್ಷಮೆ ಕೇಳ್ರಿ ಮೊದಲು. ಏನು ಹಿಂದೆ ಐವತ್ತು ವರ್ಷ ನೀವು ಏನೇನು ಅನ್ಯಾಯ ಮಾಡಿರಿ ಅನ್ನೋದನ್ನು ದೇಶದ ಜನರಿಗೆ ನಮ್ಮ ಪಕ್ಷ ಹೇಳ್ತಾ ಇದೆ. ಅವರು ಹಿಂದೆ ನೆಹರು ಅವರಿದ್ದಾಗ ಅವರು ರಾಜೀನಾಮೆಯನ್ನು ಕೊಟ್ಟಾಗ ಅದರಿಂದ ನಮಗಾಗಲಿ ನಮ್ಮ ಕ್ಯಾಬಿನೆಟ್ಗಾಗಲಿ ಏನೂ ಫರ್ಕ್ ಬೀಳೋದಿಲ್ಲ ಅಂತ ಹೇಳಿದವ್ರು ಯಾರು? ಕಾಂಗ್ರೆಸ್ಸದ ನೆಹರು ಅವರು. ಅವರು ತೀರ್ಕೊಂಡಾಗ ದೆಹಲಿಯಲ್ಲಿ ಅವರಿಗೆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಜಾಗ ಕೊಡ್ಲಾರ್ದವ್ರು ಯಾರು? ಕಾಂಗ್ರೆಸ್ನವರು. ಅವರನ್ನು ಮುಂಬೈಗೆ ಅವರ ಪಾರ್ಥಿವ ಶರೀರವನ್ನು ತಂದು ಮುಟ್ಟಿಸ್ಲಿಕ್ಕೆ ಕೂಡ ಆಗಲಿಲ್ಲ ಕಾಂಗ್ರೆಸ್ ಸರ್ಕಾರದವ್ರಿಗೆ. ಇದನ್ನೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಹೇಳೋದ್ರಿಂದ ಅವರಿಗೆ ಮುಜುಗರ ಆಗ್ತಾಯಿದೆ. ಅದು ಅವರಿಗೆ ಮನಸ್ಸು ಮನ ಆತ್ಮಸಾಕ್ಷಿ ಅನ್ನೋದು ಐತೆ ಅವ್ರಿಗೆ, ಇಲ್ಲತ್ತಲ್ಲ, ಮನುಷ್ಯತ್ವ ಅದಾರ ಅವರು. ಅವ್ರಿಗೆ ಗೊತ್ತೈತೆ ನಾವೆಲ್ಲ ಹಿಂಗೆ ಅನ್ಯಾಯ ಮಾಡೇವು ಅನ್ನೋದು. ಅದೇ ರೀತಿ ಅವ್ರ ಪಕ್ಷದವರು ಹೇಳಿದ್ದಾರೆ, ಅದು ವಿಧಾನಸೌಧದಲ್ಲಿ ಕೂಡ ಹೇಳಿದ್ದಾರೆ ನಮ್ಮ ಸುರೇಶ್ ಕುಮಾರ್ ಅವರು, ರಮೇಶ್ ಕುಮಾರ್ ಅವರು, ಸಾರಿ ರಮೇಶ್ ಕುಮಾರ್ ಅವರು. ಹೀಗಿರುವಾಗ ಅವ್ರಿಗೆ ಗೊತ್ತೈತಿ ಇಷ್ಟೆಲ್ಲ ನಾವು ಬಾಬಾ ಸಾಹೇಬ್ ಅವ್ರಿಗೆ ಅನ್ಯಾಯ ಮಾಡಿದ್ದೇವೆ. ಈಗ ಭಾರತೀಯ ಜನತಾ ಪಕ್ಷದವರು ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಡುವಂಥ ಕೆಲಸ ಮಾಡತ್ತಾರ. ಅಂಬೇಡ್ಕರ್ ಅವ್ರ ಬಗ್ಗೆ ಒಳ್ಳೆಯ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ನಾಯಕರು ಏನಾದರೂ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ ಇದ್ದಿದ್ದಿಲ್ಲ ಅಂದ್ರೆ ಇವತ್ತು ನಾವು ಪಂಚತೀರ್ಥ ಅಂತೇಳಿ ಇಡೀ ದೇಶದಲ್ಲಿ ಅಂಬೇಡ್ಕರ್ ಅವ್ರಿಗೆ ಇವತ್ತು ಲಂಡನ್ನಲ್ಲಿರ್ಬೋದು, ಇವತ್ತು ಮುಂಬೈ ದಾದರ್ದಲ್ಲಿರ್ಬೋದು, ದಿಲ್ಲಿಯಲ್ಲಿರ್ಬೋದು, ಅವರ ಪಂಚ ಸ್ಥಳಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ನಿಮಗೇನಾಗಿತ್ತು ರೀ ಕಾಂಗ್ರೆಸ್ದವ್ರಿಗೆ ಐವತ್ತು ವರ್ಷ ಒಳಗೆ? ಅದಕ್ಕೆ ದಯಮಾಡಿ ಅಂಬೇಡ್ಕರ್ ಅವ್ರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರಾಗಲಿ ಅಥವಾ ಭಾರತೀಯ ಜನತಾ ಪಕ್ಷ ಆಗಲಿ ಎಂದೂ ಅವರಿಗೆ ಅಗೌರವ ಕೊಡುವಂಥ ಕೆಲಸವನ್ನು ಮಾಡಿಲ್ಲ, ಮಾಡೋದೂ ಇಲ್ಲ. ಅದಕ್ಕೆ ದಯಮಾಡಿ ಇದನ್ನು ನಿಟ್ಟಿಗೆ ನಿಲ್ಲಿಸಿ ಅಂತೇಳಿ ಇವತ್ತಿನ ದಿವಸ ನಾನು ಇನ್ನೊಂದು ನಮ್ಮ ಎಲ್ಲ ದಲಿತ ಸಂಘಟನೆಗಳ ಸಂಘಟನೆಗಳಿಗೂ ಹಾಗೂ ದಲಿತ ನಾಯಕರುಗಳಿಗೆ ನಾನು ಮನವಿ ಮಾಡ್ಕೋತೀನಿ, ವಿನಂತಿ ಮಾಡ್ಕೋತೀನಿ. ದಯಮಾಡಿ ಸತ್ಯಾಸತ್ಯತೆಯನ್ನು ಅರಿತು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ಪಕ್ಷದವ್ರು ಗೌರವ ಕೊಡತ್ತಾರ, ಯಾವ ಪಕ್ಷದವರು ಅವರನ್ನು ಇದು ಪೂಜ್ಯನೀಯ ಸ್ಥಾನದಲ್ಲಿ ಇಡಾತಾರ, ಅದನ್ನೆಲ್ಲವನ್ನು ಅರ್ಥ ಮಾಡ್ಕೊರಿ ದಯವಿಟ್ಟು. ನಾನು ಮನವಿ ಮಾಡ್ಕೋತೇನೆ ಎಲ್ಲ ದಲಿತ ನಾಯಕರಿಗೆ ಹಾಗೂ ದಲಿತ ಸಂಘಟನೆಗಳು, ದಯಮಾಡಿ ಇದನ್ನು ಇಲ್ಲಿಗೆ ನಿಲ್ಲಿಸ್ರಿ ಅಂತೇಳಿ ನನ್ನೊಂದು ಆಗ್ರಹ.
ಅಂತ ಸಂದರ್ಭ ನಾನು ಹೇಳ್ತೀನಿ ಒಂದು ನಿಮಿಷ. ಅವ್ರು ಏನು ಹೇಳ್ತಾ ಇದ್ರು ಅಮಿತ್ ಶಾ ಅವರು, ಕಾಂಗ್ರೆಸ್ನವರು ಎಷ್ಟು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರಿ ಅಂತ.
ಸರ್, ಅವ್ರ ಮಾತೊಳಗೆ ಬಿಡ್ರಿ ಸರ್ ಒಂದ್ಸಲ. ನೀವು ಆಮೇಲೆ ವಿಶ್ಲೇಷಣೆ ಮಾಡ್ರಿ, ಆಮೇಲೆ ವಿಶ್ಲೇಷಣೆ ಮಾಡ್ರಿ, ಸಮರ್ಥನೆ ಮಾಡ್ಕೊಳ್ರಿ.
ಹಾಂ, ಒಂದು ನಿಮಿಷ ಹೇಳಿ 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 ಹಾಂ,
ಅಕ್ಷರಶಃ ಅಮಿತ್ ಶಾ ಅವ್ರು ಏನ್ ಮಾತನಾಡಿದ್ರು ಅನ್ನೋದನ್ನ ಒಂದ್ಸಲ ಪುನರುಚ್ಚಾರ ಮಾಡ್ರಿ, ಒಂದ್ಸಲ ಪುನರ್ ಉಚ್ಚಾರ ಮಾಡ್ರಿ ಅದನ್ನ.
ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಅವರು ಇದನ್ನೇ ವಿವರಣೆ ಇದನ್ನೇ ಕೊಡ್ತಾ ಇದ್ರು ಅವರು ಅಂಬೇಡ್ಕರ್ ಅವರು.
ಅಲ್ಲ, ಅದು ಆಮ್ಯಾಗ ನೀವು ವಿವರಣೆ ಕೊಡ್ರಿ.
ಹ್ಞೂ,
ಅವ್ರು ಅವ್ರು ಮಾತನಾಡಿರೋದನ್ನ ಒಂದು ಸಲ ಪುನರುಚ್ಚಾರ ಮಾಡ್ರಿ.
ಅದನ್ನೇ ಹೇಳ್ತಾ ಇದ್ದೀನಿ ನಾನು, ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಿ.
ಒಂದು ಒಂದು ನಿಮಿಷ, ಅವ್ರು ಏನು ಮಾತಾಡ್ಯಾರ ನಾನು ನಿಮಗೆ.
ಭಾರತ ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ರಾಜ್ಯಸಭೆಯಲ್ಲಿ ಸಂವಿಧಾನದ ಬಗ್ಗೆ, ಸಂವಿಧಾನ ಮತ್ತು ಬಾಬಾ ಸಾಹೇಬ್ರ ಬಗ್ಗೆ ಒಂದು ವಿಸ್ತೃತವಾದ ಚರ್ಚೆ ಏನಪ್ಪ ಅಂತಂದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರ ಇರ್ತಕ್ಕಂಥ ಸರ್ಕಾರ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂಥ ಸಾಧನೆಗಳು, ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ಪೂರೈಕೆ ಆದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಏನಪ್ಪ ಅಂತಂದ್ರೆ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ನಡ್ಸ್ಕೋತಂತಕ್ಕಂಥದ್ದನ್ನ ವಿಸ್ತೃತವಾಗಿ ಏನಪ್ಪ ಅಂತಂದರೆ ರಾಜ್ಯಸಭೆಯಲ್ಲಿ ಮಾತಾಡ್ತಕ್ಕಂಥ ವಿಡಿಯೋನ ನಾವು ನೋಡಿದ್ವಿ. ಏನಂತ ಯಾಕೆಂದ್ರೆ ಬಹುತೇಕ ಹಲವಾರು ವಿಷಯಗಳ ಸಂಬಂಧಪಟ್ಟಾಗ ಅವ್ರು ಪ್ರಸ್ತಾಪ ಮಾಡೋ ಸಂದರ್ಭದಲ್ಲಿ ಯಾವುದೋ ಒಂದು ವಿಷಯನ ಏನಪ್ಪ ಅಂತಂದ್ರೆ ಅದನ್ನು ಹೈಲೈಟ್ ಮಾಡಿ, ಅಂದರೆ ಅವ್ರು ಮುಂದುವರೆದಂಥ ಮಾತುಗಳನ್ನ ಅವ್ರು ಕಟ್ ಮಾಡಿ ಏನಪ್ಪ ಅಂತಂದರೆ ಅದನ್ನು ವಿರೋಧವಾಗಿ ತೋರಿಸ್ತಕ್ಕಂಥ ಕೆಲಸವನ್ನು ಇಡೀ ದೇಶಾದ್ಯಂತ ಏನಪ್ಪ ಅಂತಂದರೆ ಕಾಂಗ್ರೆಸ್ ಮಾಡ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. ಬಹುತೇಕ ಕಾಂಗ್ರೆಸ್ ಏನಪ್ಪ ಅಂತಂದರೆ ಇಡೀ ದೇಶದಲ್ಲಿ ಸುಮಾರು ಅರವತ್ತು ವರ್ಷ ಏನಪ್ಪ ಅಂದ್ರೆ ಇಡೀ ದೇಶದಲ್ಲಿ ಆಡಳಿತ ನಡೆಸ್ತು. ಅರವತ್ತು ವರ್ಷ ಆಡಳಿತ ನಡೆಸಿದ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಅನಿಸ್ಬೇಕಾಗಿತ್ತು, ದಲಿತರ ಬಗ್ಗೆ ನಿಜಕ್ಕೂ ನಿಮ್ಮ ಕಾಳಜಿ ಇತ್ತಂದರೆ, ಅಥವಾ ಬಾಬಾ ಸಾಹೇಬ್ರ ಮೇಲೆ ನಿಮ್ಮ ಕಾಳಜಿ ಇತ್ತಂದರೆ, ಸಂವಿಧಾನ ಮೇಲೆ ನಿಮ್ಮ ಕಾಳಜಿ ಇತ್ತಂದರೆ ಐವತ್ತು ಸಂವಿಧಾನಕ್ಕೆ ಐವತ್ತು ವರ್ಷ ಆದಂಥ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಚರ್ಚೆ ಮಾಡ್ಬೋದಿತ್ತಲ್ಲ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ. ಯಾಕೆ ಅವ್ರು ಚರ್ಚೆ ಮಾಡಲಿಲ್ಲ? ಎಪ್ಪತ್ತೈದು ವರ್ಷವನ್ನು ಪೂರೈಕೆ ಮಾಡಿದಂಥ ಸಂದರ್ಭದಲ್ಲಿ, ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಏನಪ್ಪ ಅಂತಂದರೆ ಅವ್ರಿಗೆ ಗೌರವ ಕೊಡೋ ನಿಟ್ಟಿನಲ್ಲಿ ಏನಪ್ಪ ಅಂತಂದರೆ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥ ಸಂದರ್ಭ ಏನಪ್ಪ ಅಂತಂದರೆ ಕಾಂಗ್ರೆಸ್ನವ್ರಿಗೆ ಭಯ ಆಯ್ತು. ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಏನಪ್ಪ ಅಂತಂದರೆ ಕಾಂಗ್ರೆಸ್ನ ಇತಿಹಾಸವನ್ನು ಬಿ ಜೆ ಪಿ ಅವ್ರು ಬಿಚ್ಚಿಡ್ತಾರೆ, ಎಲ್ಲಿ ದಲಿತ ನಮ್ಮನ್ನ ಏನಪ್ಪ ಅಂತಂದ್ರೆ ದೂರ ಆಗ್ತಕ್ಕಂಥ ಏನು ಭಯ ಐತಲ್ಲ, ಆ ಭಯದಿಂದ ಏನಪ್ಪ ಅಂತಂದ್ರೆ ಇವತ್ತು ಆ ವಿಡಿಯೋನ ಏನಪ್ಪ ಅಂತಂದ್ರೆ ತಿರುಚಿ ಮಾಡ್ತಕ್ಕಂಥ ಕೆಲಸ ಮಾಡಿದಾರಲ್ಲ. ನೀವು ನಿಜಕ್ಕೆ ಏನಪ್ಪ ಅಂತಂದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ. ಬಾಬಾ ಸಾಹೇಬರಿಗೆ ಜೀವಂತವಾಗಿದ್ದಾಗ ನೀವು ಯಾವ ರೀತಿಯಾಗಿ ನಡ್ಸ್ಕೊಂಡ್ರಿ, ಸಂವಿಧಾನಕ್ಕೆ ಯಾವ ರೀತಿಯಾಗಿ ಗೌರವ ಕೊಟ್ರಿ, ಪ್ರಜಾಪ್ರಭುತ್ವ ನೀವು ಹೇಗೆ ನಡೆಸಿದ್ರಿ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಈ ದೇಶದ ಜನ ನೋಡಿದ್ದಾರೆ ಏನಂತಕ್ಕಿಂತ. ಹೀಗಾಗಿ ಈ ವಿಷಯ ಇಟ್ಕೊಂಡು ಏನಪ್ಪ ಅಂತಂದ್ರೆ ಕಾಂಗ್ರೆಸ್ಗೆ ಅಂಬೇಡ್ಕರ್ ಬಗ್ಗೆ ಹೇಳಲಿಕ್ಕಿರ್ತಕ್ಕಂಥ ವಿಷಯಗಳೇ ಕಾಂಗ್ರೆಸ್ಗಿಲ್ಲ. ಹೀಗಾಗಿ ಅಂಬೇಡ್ಕರ್ಗೆ ಏನಪ್ಪ ಅಂತಂದ್ರೆ ಸಂವಿಧಾನಕ್ಕೆ ಬಿಜೆಪಿ ಅಪಮಾನ ಮಾಡಿದಾರೆ ಅಂತಕ್ಕಂಥ ಸುಳ್ಳು ಅಪಪ್ರಚಾರ ಮಾಡಿ ಇವತ್ತು ಇಡೀ ದೇಶದ ಏನಪ್ಪ ಅಂತಂದ್ರೆ ಅನೇಕ ದಲಿತ ಪರ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡಿದ್ರಲ್ಲ, ನಿಜಕ್ಕೆ ಏನಪ್ಪ ಅಂತಂದ್ರೆ ಕಾಂಗ್ರೆಸ್ಗೆ ನಾಚಿಕೆ ಆಗ್ಬೇಕಂತಕ್ಕಂಥ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ವಿಜಯಪುರದಲ್ಲಿ ಪ್ರತಿಭಟನೆ ಆಯಿತು, ನೋಡ್ತಾ ಇದ್ದೇವೆ ನಿನ್ನೆ ಪ್ರತಿಭಟನೆ ಸಂದರ್ಭದಲ್ಲಿ ಅದು ಕಾಂಗ್ರೆಸ್ಸಿನ ಬಂದ್ ಅಂತಕ್ಕಂಥದ್ದು ಹೇಳಿದಂಥ ಸಂದರ್ಭದಲ್ಲಿ ಯಾವುದೇ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕಾಂಗ್ರೆಸ್ಸಿನ ಕೊಳ್ಳಲ್ಲಿ ಶಲ್ಯ ಇರಲಿಲ್ಲ, ಕಾಂಗ್ರೆಸ್ಸಿನ ಧ್ವಜ ಇರಲಿಲ್ಲ. ಬಹುತೇಕ ಹೋರಾಟದ ಸಂದರ್ಭದಲ್ಲಿ ಅನೇಕ ದಲಿತ ಪರ ಸಂಘಟನೆಗಳು ದೊಡ್ಡ ಪ್ರಮಾಣದಲ್ಲಿ ಸಪೋರ್ಟ್ ಮಾಡಿದ್ರೆ ಆ ಪರಿಣಾಮ ಏನಪ್ಪಾ ಅಂತಂದ್ರೆ ಇವತ್ತು ಹೋರಾಟ ಯಶಸ್ವಿ ಆಯ್ತು ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಹೋರಾಟದ ಸಂದರ್ಭದಲ್ಲಿ ನಾವು ನೋಡಿದ್ವಿ ಅಂತಂದ್ರೆ ಸಹಜವಾಗಿ ನಮ್ಗೆ ಅನ್ಸುತ್ತೆ ಅಂದ್ರೆ ಇದು ಏನಪ್ಪಾ ಅಂತಂದ್ರೆ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಆದ್ರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅಮಾಯಕರೇನಪ್ಪ ಅಂತಂದ್ರೆ ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಐತಲ್ಲ, ಇದು ನಾಚಿಕೆ ತರ್ತಕ್ಕಂಥ ಕೆಲಸ ಕಾಂಗ್ರೆಸ್ನವ್ರು ಏನಂತ. ಈ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿರ್ತಕ್ಕಂಥ ಸೋಮನಾಥ್ ಕಳ್ಳಿಮನೆ ಹೆಸರು ಬಹುತೇಕ ನೀವೆಲ್ಲ ಕೇಳಿರ್ಬೋದು. ಪಾಪ ಒಬ್ಬ ದಿನನಿತ್ಯ ಕೂಲಿ ಮಾಡಿ ಜೀವನ ನಡೆಸ್ತಕ್ಕಂಥ ಒಬ್ಬ ಸಾಮಾನ್ಯ ಮಹಿಳೆ ಏನಪ್ಪಾ ಅಂತಂದ್ರೆ ಹೂವನ್ನು ಇಟ್ಕೊಂಡು ಅಮಾಸೆ ದಿನ ಹೂವನ್ನು ಇಟ್ಕೊಂಡು ಏನಪ್ಪಾ ಅಂತಂದ್ರೆ ರಸ್ತೆ ಮೇಲೆ ಮಾರಂತ ಸಂದರ್ಭದಲ್ಲಿ ಬಂದು ಏನಪ್ಪಾ ಅಂದ್ರೆ ಹೂವನ್ನು ಚಲ ಬಿಟ್ಟು ಚಲ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಯಾರೋ ಅಂಗಡಿ ಏನಪ್ಪಾ ಅಂತ ತೆಗೆದ ಸಂದರ್ಭದಲ್ಲಿ ಒಳಗಡೆ ಹೋಗಿ ಅವ್ರನ್ನ ಹೊಡೆದು ಕಲ್ಲು ಹೊಡೆದು ಏನಪ್ಪಾ ಅಂತಂದ್ರೆ ಕಪಾಳಿಗಡ್ಡಿ ಕೊಟ್ಟು ಓಡಿಸ್ತಕ್ಕಂಥ ಇದನ್ನ ವಿಡಿಯೋ ನೋಡಿದ್ರೆ ಸಹಜ ನಮ್ಗೆ ಅನ್ಸುತ್ತೆ ನಾವಲ್ಲಿ ಭಾರತದಲ್ಲಿ ಇದ್ದೀವೋ ಅಥವಾ ಬೇರೆ ದೇಶದಲ್ಲಿ ಇದ್ದೀವಿ ಅಂತಕ್ಕಂಥದ್ದನ್ನ ಭಾವನೆ ಮೂಡ್ತಾ ಇದೆ. ಹೀಗಾಗಿ ಏನಪ್ಪಾ ಅಂತಂದ್ರೆ ನಿನ್ನೆ ನಡ್ತಕ್ಕಂಥ ಮೂವತ್ತನೇ ತಾರೀಕು ನಡ್ತಕ್ಕಂಥ ಹೋರಾಟ ಇದೆಯಲ್ಲ, ಇದು ಕಾಂಗ್ರೆಸ್ನ ಹೋರಾಟ ಅಲ್ಲ, ಇದು ರಾಜ್ಯ ಸರ್ಕಾರ ಏನಪ್ಪಾ ಅಂತಂದ್ರೆ ಸ್ವತಃ ಜಿಲ್ಲಾ ಆಡಳಿತ ಏನಪ್ಪಾ ಅಂತಂದ್ರೆ ಇದು ಹೋರಾಟವನ್ನು ನಡೆಸ್ತಾ ಇದೆ ಅಂತಕ್ಕಂಥ ಭಾವನೆ ನಮಗೆ ಮೂಡ್ತಾ ಇದೆ. ಯಾಕೆ ಮೂಡ್ತಾ ಇದೆ ಅಂತಂದ್ರೆ ಪೊಲೀಸರಿದ್ರು, ಕಾನೂನಿತ್ತು, ಯಾಕೆ ಅವ್ರ ಮೇಲೆ ಇನ್ನೂ ತನಕ ಕ್ರಮ ಕೈಗೊಳ್ತಾ ಇಲ್ಲ? ಎಸ್ ಪಿ ಅವ್ರು ಏನ್ ಮಾಡ್ತಾ ಇದ್ರು, ಪೊಲೀಸ್ ವ್ಯವಸ್ಥೆ ಏನ್ ಮಾಡ್ತಾ ಇತ್ತು? ಒಬ್ಬರ ಮೇಲೆ ಏನಾದ್ರು ಕೇಸ್ ಹಾಕಿದ್ದಾರೆ ಇವರು, ಅವ್ರಿಗೆ ವಿಡಿಯೋ ಸಮೇತ ಸಾಕ್ಷಿ ಸಿಕ್ಕಿದೆ. ಯಾಕೆ ಅವರೆಲ್ಲ ಸುಮ್ಮನೆ ಕೂತಿದ್ದಾರೆ ಅಂತಂದ್ರೆ ಬಹುತೇಕ ಈ ಹೋರಾಟ ಏನಪ್ಪಾ ಅಂತಂದ್ರೆ ಜಿಲ್ಲಾ ಆಡಳಿತ ಸ್ವತಃ ಏನಪ್ಪಾ ಅಂತಂದ್ರೆ ನಿರ್ದೇಶನದ ಮೇರೆಗೆ ಹೋರಾಟ ನಡೀತಾ ಇದೆ. ಪೊಲೀಸ್ ಆಡಳಿತ ಏನಪ್ಪಾ ಅಂತಂದ್ರೆ ಇದು ಕುಮ್ಮಕ್ಕು ಕೊಟ್ಟಿದೆ ಅಂತಕ್ಕಂಥ ಭಾವನೆ ಮೂಡ್ತಾ ಇದೆ. ಈ ಹೋರಾಟದ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಶಾಲಾ ಕಾಲೇಜು ರಜೆ ಕೊಟ್ಟಿದ್ದಾರೆ, ಬಸ್ಗಳನ್ನೇನಪ್ಪ ಡೈವರ್ಟ್ ಮಾಡಿದ್ದಾರೆ. ಇಷ್ಟೊಂದು ದೊಡ್ಡ ಹೋರಾಟ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಈ ರೀತಿ ಇರ್ತಕ್ಕಂಥದನ್ನ ಯಾವುದೋ ಒಂದು ಬಂದ್ ಕರೆ ಕೊಟ್ಟಂತ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಇಷ್ಟು ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಕಾನೂನು ವ್ಯವಸ್ಥೆ ಏನಪ್ಪಾ ಅಂತಂದ್ರೆ ಇಷ್ಟೊಂದು ವ್ಯವಸ್ಥೆ ಮಾಡಲ್ಲ. ಹೋರಾಟ ಮಾಡ್ತಕ್ಕಂಥದ್ದು ಹಕ್ಕಿದೆ, ಜನಸಾಮಾನ್ಯರಿಗೆ ತೊಂದರೆ ಆಗ್ಬೋದು ಅಂತಕ್ಕಂಥ ಜಿಲ್ಲಾಡಳಿತ ಏನಪ್ಪಾ ಅಂದ್ರೆ ಗಂಭೀರವಾಗಿ ಪರಿಗಣಿಸಬೇಕಿತ್ತು. ಯಾಕೆ ಜಿಲ್ಲಾಡಳಿತ ಏನಪ್ಪಾ ಅಂತಂದ್ರೆ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತಕ್ಕಂಥ ನೋಡಿದ್ರೆ ಬಹುತೇಕ ಏನಪ್ಪಾ ಅಂತಂದ್ರೆ ಈ ಜಿಲ್ಲೆಯ ಜಿಲ್ಲಾ ಸಚಿವರು ಏನಪ್ಪಾ ಅಂತಂದ್ರೆ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳ ಏನಪ್ಪಾ ಅಂದ್ರೆ ಒತ್ತಡ ಇರ್ತಕ್ಕಂಥ ಕೆಲಸ ಮಾಡಿದರೆ ಇಡೀ ರಾಜ್ಯದಲ್ಲಿ ಎಲ್ಲಿ ಬಂದ ಬಂದು ಕರೆ ಕೊಡ್ತಾರೋ ಅಲ್ಲಿ ಏನಪ್ಪಾ ಅಂದ್ರೆ ಜಿಲ್ಲಾ ಆಡಳಿತ ಅಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಏನಪ್ಪಾ ಅಂದ್ರೆ ಸಹಕಾರ ಮಾಡ್ಬೇಕಂತಕ್ಕಂಥದ್ದನ್ನ ಏನು ಮಾಡಿದಾರೆ ಅಂತಕ್ಕಂಥದ್ದು ಏನಪ್ಪಾ ನಮ್ಗೆ ಕಾಣಿಸ್ತಾ ಇದೆ ಏನಂತ ಯಾಕೆಂದ್ರೆ. ಹೀಗಾಗಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ, ಯಾರು ಈ ಒಂದು ಗಲಭೆ ಸಂದರ್ಭದಲ್ಲಿ ಅಮಾಯಕರ ಮೇಲೆ ಹಲ್ಲೆ ಮಾಡಿದಾರೋ ಅವ್ರ ಮೇಲೆ ಏನಪ್ಪಾ ಅಂತಂದ್ರೆ ಸೂಕ್ತವಾದಂಥ ಕಾನೂನು ಕ್ರಮವನ್ನು ಕೈಗೊಳ್ಳುವಂತಕ್ಕಂಥದನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ಏನಪ್ಪಾ ಅಂದ್ರೆ ಆಗ್ರಹ ಮಾಡ್ತಾ ಇದ್ದೀನಿ. ಹೋರಾಟ ಮಾಡಲಿ, ಹೋರಾಟ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಹಕ್ಕಿದೆ. ಆದ್ರೆ ಜನಸಾಮಾನ್ಯರು ಏನಪ್ಪಾ ಅಂತಂದ್ರೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಅದಕ್ಕೆ ಜಿಲ್ಲಾಡಳಿತ ಏನಪ್ಪಾ ಅಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಯಾಕೆ ಏನಪ್ಪಾ ಅಂದ್ರೆ ಒಬ್ರು ಏನಪ್ಪಾ ಅಂದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಕ್ಕಂಥ ಕೆಲಸ ಆಗಿಲ್ಲ. ಹೀಗಾಗಿ ಈ ರೀತಿ ಎಲ್ಲ ಘಟನೆಗಳು ನೋಡಿದ ಸಂದರ್ಭದಲ್ಲಿ ಹೋರಾಟ ಸಂದರ್ಭದಲ್ಲಿ ಅನೇಕ ಏನಪ್ಪಾ ಅಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಹಿಗ್ಗಾಮುಗ್ಗ ಬೈತಕ್ಕಂಥದ್ದು, ನಾವು ಭಾರತೀಯ ಜನತಾ ಪಾರ್ಟಿ ಜೆಂಡಾ ಸುಡ್ತೀವಿ, ಅಮಿತ್ ಶಾ ಅವ್ರಿಗೆ ಹಿಂಗ್ ಮಾಡ್ತಕ್ಕಂಥ ಹೇಳ್ತಾ ಇದಲ್ಲ. ಈ ಈ ದೇಶದಲ್ಲಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಗಳು ಬಹುತೇಕ ನಾವು ಅಂಬೇಡ್ಕರನ್ನು ಓದಿದ್ರೆ ಏನಪ್ಪಾ ಅಂತಂದ್ರೆ ಈ ದೇಶದಲ್ಲಿ ಅಂಬೇಡ್ಕರ್ ಅವ್ರಿಗೆ ಯಾರು ಗೌರವ ಕೊಟ್ಟರು, ಅಂಬೇಡ್ಕರ್ನ ಯಾರು ಹೀನಾಯವಾಗಿ ನಡ್ಸ್ಕೊಂಡ್ರು ಅಂತಕ್ಕಂಥದ್ದನ್ನ ಯಾರು ಓದಿದಾರಲ್ಲ ಅವ್ರಿಗೆ ಅರ್ಥ ಆಗುತ್ತೆ ಏನಂತ. ಹೀಗಾಗಿ ನಾನು ಅನೇಕ ದಲಿತ ಸಂಘಟನೆ ಮುಖಂಡರು ನಾನು ಹೇಳ್ತಾ ಇದ್ದೀನಿ, ಈ ಒಂದು ಹಿನ್ನೆಲೆ ಏನಪ್ಪಾ ಅಂತಂದ್ರೆ ನಾವು ನಮ್ಮ ಸಂಸ್ಕೃತಿಯನ್ನು ಉಳ್ಸ್ಕೋಬೇಕು. ಬಾಬಾ ಸಾಹೇಬ್ರು ಏನಪ್ಪಾ ಅಂದ್ರೆ ಸಂವಿಧಾನದಲ್ಲಿ ಸಮಾನವಂತ ಅವಕಾಶ ಕೊಟ್ಟಿದ್ದಾರೆ, ಹೋರಾಟ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಆ ಹೋರಾಟ ಏನಪ್ಪಾ ಅಂತಂದ್ರೆ ದುರ್ಬಳಕೆ ಮಾಡ್ತಕ್ಕಂಥದ್ದು, ಯಾವುದೇ ಏನಪ್ಪಾ ಅಂತಂದ್ರೆ ಬಾಯಿಗೆ ಬಂದಂಥ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಮನಸ್ಸಿಗೆ ಬಂದ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಆಗ್ಬಾರ್ದು ಅಂತಕ್ಕಂಥದ್ದನ್ನ ನಾ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ನೋಡ್ತಾ ಇದೀವಿ ಬಹುತೇಕ ಈ ದೇಶದಲ್ಲಿ ಏನಪ್ಪಾ ಅಂದ್ರೆ ಸಂವಿಧಾನ ಸಂವಿಧಾನ ಬಗ್ಗೆ ಇಷ್ಟೊಂದೆಲ್ಲ ಹೇಳ್ತಾ ಇದಾರಲ್ಲ, ಇಡೀ ದೇಶದಲ್ಲಿ ಏನಪ್ಪಾ ಅಂತಂದ್ರೆ ಸುಮಾರು ಅರವತ್ತು ವರ್ಷ ಈ ದೇಶನ ಆಳ್ತಕ್ಕಂಥ ಕಾಂಗ್ರೆಸ್ ಒಂದೇ ಪಕ್ಷ ಏನಪ್ಪಾ ಅಂದ್ರೆ ದೇಶವನ್ನು ಆಳ್ತು. ನಲ್ವತ್ಮೂರು ವರ್ಷ ಏನಪ್ಪಾ ಅಂದ್ರೆ ಒಂದೇ ಕುಟುಂಬದವರು ಈ ದೇಶವನ್ನು ಆಳ್ವಿಕೆ ಮಾಡಿದ್ರು. ಹೀಗಾಗಿ ಅವರ ಕಾಲಘಟ್ಟದಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ನೋಡ್ತಾ ಇದೀವಿ, ಇಡೀ ದೇಶವನ್ನಪ್ಪ ಅಂತಂದ್ರೆ ಸಂವಿಧಾನವನ್ನು ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನವನ್ನು ದೂರಿಟ್ಟು ಸರಿಸಿ ಏನಪ್ಪಾ ಅಂತಂದ್ರೆ ಇಪ್ಪತ್ತೆರಡು ತಿಂಗಳು ಏನಪ್ಪಾ ಅಂದ್ರೆ ಈ ದೇಶದಲ್ಲಿ ಏನಪ್ಪಾ ಅಂತಂದ್ರೆ ಅವರು ಆಡಳಿತ ನಡೆಸಿದ್ದಾರೆ. ಸಂವಿಧಾನ ಗೌರವ ಕೊಟ್ಟಿಲ್ಲ ಅವರು, ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ್ದಾರೆ. ಇವತ್ತು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ, ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದ್ದಾನೆ. ಇತಿಹಾಸವನ್ನು ತೆಗೆದು ನೋಡಿದ್ರೆ ಏನಪ್ಪಾ ಅಂತಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಏನಪ್ಪಾ ಅಂದ್ರೆ ದಲಿತನ ಯಾರಾದ್ರೂ ಇವತ್ತು ಒಳ್ಳೆ ಸ್ಥಾನದಲ್ಲಿ ನಡ್ಸ್ಕೊಳ್ಳಿಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಇವತ್ತು ನರೇಂದ್ರ ಮೋದಿ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಯಾಕಂದ್ರೆ ಆ ರೀತಿ ಇರ್ತಕ್ಕಂಥ ವ್ಯವಸ್ಥೆ ಇವತ್ತು ಮಾಡಿದ್ದಾರೆ ಏನಂತ. ಹೀಗಾಗಿ ಈ ಒಂದು ಸಂವಿಧಾನ ಸಂಬಂಧಪಟ್ಟಾಗೆ ಅನೇಕ ರೀತಿ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಮಾಡಿದಂಥ ಅಪಮಾನಗಳನ್ನ ನೋಡಿದೀವಿ. ಬಾಬಾ ಸಾಹೇಬ್ರನ್ನು ಸೋಲಿಸಿದ್ರು. ಒಬ್ಬ ಸಾಮಾನ್ಯ ವ್ಯಕ್ತಿ ಬಾಬಾ ಸಾಹೇಬ್ರನ್ನ ಸೋಲಿಸಿದ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ಅವ್ರು ಭಾರತ ರತ್ನ ಕೊಟ್ಟರು. ಯಾಕೆ ಬಾಬಾ ಸಾಹೇಬ್ರು ಜೀವಂತಿದ್ದಾಗ ಭಾರತ ರತ್ನ ಕೊಡ್ಬೇಕಿತ್ತಲ್ಲ? ಒಬ್ಬ ಸೋಲಿಸಿದಂಥ ವ್ಯಕ್ತಿಗೆ ಅರವತ್ತೆರಡರಲ್ಲೇ ಏನಪ್ಪಾ ಅಂತಂದ್ರೆ ಭಾರತ ರತ್ನ ಕೊಟ್ಟರು. ಅಂದ್ರೆ ನಿಮಗೆ ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬ್ರನ್ನ ಅವಮಾನ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಹಿಂದಿನ ಮಾಡ್ಕೊಂಡ್ ಬಂದಿದೆ, ಈಗಲೂ ಮಾಡ್ತಾ ಇದೆ ಏನಂತ ತಕ್ಷಣ. ಹೀಗಾಗಿ ಏನಂತಂದ್ರೆ ನಿಮಗೆ ಜೀವಂತವಾಗಿದ್ದಾಗ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ರಾಜೀವ್ ಗಾಂಧಿ ಆಗಿರ್ಬೋದು, ಇಂದಿರಾ ಗಾಂಧಿ ಏನಪ್ಪಾ ಜೀವಂತ ಇದ್ದಾಗಲೇ ಭಾರತ ರತ್ನ ತೊಗೊಂಡ್ರು. ಬಾಬಾ ಸಾಹೇಬ್ರಿಗೆ ಯಾಕೆ ನಿಮಗೆ ಏನಪ್ಪಾ ಅಂತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ನೇತೃತ್ವ ಸಂಯುಕ್ತ ಸರ್ಕಾರ ರಚನೆ ಆದ ಬತ್ರ ಏನಪ್ಪಾ ಅಂದ್ರೆ ಬಾಬಾ ಸಾಹೇಬ್ ಭಾರತ ರತ್ನ ಏನಪ್ಪಾ ಅಂದ್ರೆ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರಲ್ಲ. ನಿಜಕ್ಕೂ ನಿಮ್ಗೆ ದಲಿತರ ಬಗ್ಗೆ ಬಾಬಾ ಸಾಹೇಬ್ರ ಬಗ್ಗೆ ಕಲ್ಪನೆ ಇತ್ತಂದ್ರೆ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡೋಕ್ಕಾಗಲ್ಲ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ನಾವು ನೋಡ್ತಾ ಇದ್ದೀವಿ ಮುನ್ನೂರ ಎಪ್ಪತ್ತನೇ ವಿಧಿ ಬಾಬಾ ಸಾಹೇಬರ ಕಲ್ಪನೆ ಏನಪ್ಪ ಅಂದ್ರೆ ಇಡೀ ಅಖಂಡ ಭಾರತದಲ್ಲಿ ಏನಪ್ಪ ಅಂದ್ರೆ ಭಾರತ ಸಂವಿಧಾನ ಜಾರಿ ಇರ್ಬೇಕಂತಕ್ಕಂಥದ್ದು ಇತ್ತು ಕಲ್ಪನೆ. ಆದ್ರೆ ಜಮ್ಮು ಕಾಶ್ಮೀರದಲ್ಲಿ ಏನಪ್ಪ ಅಂದ್ರೆ ಭಾರತದ ಬಾಬಾ ಸಾಹೇಬರ ಸಂವಿಧಾನ ಜಾರಿಯಲ್ಲಿ ಇರಲಿಲ್ಲ, ಅಲ್ಲಿ ಮೀಸಲಾತಿನೇ ಇರಲಿಲ್ಲ. ಯಾಕೆ ಕಾಂಗ್ರೆಸ್ ಅದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ? ಇವತ್ತು ಬಿಜೆಪಿ ಅವರು ಅಧಿಕಾರಕ್ಕೆ ಬಂದ್ರೆ ಏನಪ್ಪ ಅಂದ್ರೆ ಮೀಸಲಾತಿ ತೆಗಿತಾರೆ ಅಂತ ಹೇಳ್ತಿದ್ರಲ್ಲ, ಕಾಂಗ್ರೆಸ್ ಅವತ್ತು ನೆಹರು ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ರಚನೆ ಇದ್ದ ಸಂದರ್ಭದಲ್ಲಿ ಯಾಕೆ ಜಮ್ಮು ಕಾಶ್ಮೀರದಲ್ಲಿ ಭಾರತ ಸಂವಿಧಾನ ಇರಲಿಲ್ಲ? ಎಪ್ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾದ ನಂತರ ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲ್ಪನೆ ಐತೆ ಅವತ್ತು ಇವತ್ತು ಏನಾದರೂ ಜಾರಿ ಬರ್ಲಿಕ್ಕೆ ಕಾರಣಕರ್ತರ ಯಾರಪ್ಪ ಅಂತಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅಂತಕ್ಕಂಥ ನಾವು ಹೇಳ್ಬೇಕು. ಯಾಕಂದ್ರೆ ಇವತ್ತು ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಮಾಡಿ ಏನಪ್ಪಾ ಅಂತಂದ್ರೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಏನಪ್ಪಾ ಅಂತಂದ್ರೆ ಇವತ್ತು ಮೀಸಲಾತಿ ಬರ್ಲಿಕ್ಕೆ ಮತ್ತು ಇವತ್ತೇನಪ್ಪ ಅಂದ್ರೆ ಎಸ್ ಸಿ ಎಸ್ ಟಿಗಳೇನಪ್ಪ ಅಂದ್ರೆ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನೈದು ಜನ ಗೆಲ್ಲಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದು ಹೇಳ್ಬೇಕು. ಹೀಗಾಗಿ ನೀವು ನಿಜಕ್ಕೂ ಕಾಳಜಿ ಇತ್ತಂದ್ರೆ ನಾವು ಹೇಳ್ತಾ ಇದೀವಿ ಇವತ್ತು ಇವತ್ತು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಏನಪ್ಪಾ ಅಂದ್ರೆ ನೆಹರು ಅವರು ಏನಪ್ಪಾ ಅಂತಂದ್ರೆ ಸಾರಿ ಹತ್ತೊಂಬತ್ತು ಇಪ್ಪತ್ನಾಲ್ಕರಲ್ಲಿ ಗಾಂಧಿಯವರು ಬೆಳಗಾವಿಗೆ ಭೇಟಿ ಕೊಟ್ಟರು, ಪ್ರಥಮ ಕಾಂಗ್ರೆಸ್ ಅಧಿವೇಶನ ಅಂತೇಳಿ. ಬಹುತೇಕ ಅವ್ರಿಗೆ ಇತಿಹಾಸ ಗೊತ್ತಿದ್ರಲ್ಲ ನಾನು ಕೇಳ್ತಾ ಇದ್ದೀನಿ ಏನಂತ ಹೇಳ್ಕೊಂಡ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬಾಬಾ ಸಾಹೇಬರು ಬೆಳಗಾವಿ ಭೇಟಿ ಕೊಟ್ಟಿದ್ರು, ನಿಪ್ಪಾಣಿಗೆ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರೆ, ದಲಿತರಿಗೋಸ್ಕರ ಒಂದು ಸಮಾವೇಶ ಮಾಡ್ತಾರೆ. ಆದ್ರೆ ಇಲ್ಲಿ ಇತಿಹಾಸದಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ ಏನಂತ ತಕ್ಷಣ. ಹೀಗಾಗಿ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ಗೆ ನೂರು ವರ್ಷ ಆಯಿತು ಅಂತಕ್ಕಂಥದ್ದು ಕಾಂಗ್ರೆಸ್ ಅಧಿವೇಶನ ಬಗ್ಗೆ ಹೇಳ್ತಾ ಇದ್ರಲ್ಲ, ಬಾಬಾ ಸಾಹೇಬರು ಏನಪ್ಪ ಅಂದ್ರೆ ಕರ್ನಾಟಕ ಬಂದಂಥ ಸಂದರ್ಭದಲ್ಲಿ ಇದೆಲ್ಲ ಅದು ಇತಿಹಾಸದಲ್ಲಿ ದಾಖಲೆ ಇದೆ. ಬಾಬಾ ಸಾಹೇಬರು ಕರ್ನಾಟಕ ಭೇಟಿ ಕೊಟ್ಟೋದೇನಪ್ಪ ಅಂದ್ರೆ ನೂರು ವರ್ಷ ಆಯ್ತು. ಅದನ್ನು ಅದನ್ನ ಯಾಕೆ ನೀವು ಏನಪ್ಪ ಅಂತಂದ್ರೆ ಎಲ್ಲೂ ತೆಗಿತಾ ಇಲ್ಲ ಏನಂತ. ಹೀಗಾಗಿ ಇವೆಲ್ಲ ನೋಡಿದ್ರೆ ಏನಪ್ಪ ಅಂದ್ರೆ ಸಹಜವಾಗಿ ಏನಂತಂದ್ರೆ ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಏನಪ್ಪ ಅಂದ್ರೆ ದಲಿತರನ್ನ, ಅಂಬೇಡ್ಕರನ್ನ, ಸಂವಿಧಾನನ ಹೇಗೆ ನಡ್ಸ್ಕೊಂಡು ಅಂತಕ್ಕಂಥದ್ದನ್ನ ಇತಿಹಾಸ ನಮ್ಮ ಕಣ್ಮುಂದೆ ಇದೆ. ಇವತ್ತು ದಲಿತ ನಮ್ಮಿಂದ ದೂರ ಆಗ್ತಾರಂತಕ್ಕಂಥ ಭಯದಿಂದ ಏನಪ್ಪ ಅಂತಂದ್ರೆ ಕಾಂಗ್ರೆಸ್ ಇವತ್ತು ಇತಿಹಾಸವನ್ನ ತಿರುಚಲಿಕ್ಕೆ ಇವತ್ತು ಇಷ್ಟೆಲ್ಲ ನಾವು ಸಾಧನೆಗಳು ಏನಪ್ಪ ಅಂತಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ಮಾಡಿದೆ. ಹೀಗಾಗಿ ಏನಂತಂದ್ರೆ ಇವತ್ತು ಸಂವಿಧಾನಕ್ಕೆ ಸಮ್ಮಾನ ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ. ಹಿಂದೆ ಏನಪ್ಪ ಅಂತಂದ್ರೆ ಅದನ್ನ ಕಾನೂನು ದಿನ ಅಂತ ಕರೀತಾ ಇದ್ರು. ಯಾವಾಗ ಏನಪ್ಪ ಅಂತಂದ್ರೆ ನರೇಂದ್ರ ಮೋದಿ ಅವರು ಗುಜರಾತದ ಮುಖ್ಯಮಂತ್ರಿ ಆದ ನಂತರ, ಮಾನ್ಯ ಪ್ರಧಾನಮಂತ್ರಿ ಆದ ನಂತರ ಏನಪ್ಪ ಅಂತಂದ್ರೆ ಅದನ್ನ ಸಂವಿಧಾನ ಸಮ್ಮಾನ ಅಂತಕ್ಕಂಥ ಕಾರ್ಯಕ್ರಮ ಮಾಡೋದ್ರ ಮೂಲಕ ಏನಪ್ಪ ಈ ದೇಶದಲ್ಲಿ ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿ ಅಂತಕ್ಕಂಥದ್ದು ನಾವು ಹೇಳ್ತಾ ಇದ್ದೀವಿ. ಹೀಗಾಗಿ ಕಾಂಗ್ರೆಸ್ ಏನಪ್ಪ ಅಂತಂದ್ರೆ ಇವತ್ತು
ಕಾಂಗ್ರೆಸ್ ಎಲ್ಲಿ ಘೋಷಣೆ ಮಾಡಿರೋದು ಬಂದ್ ಬಂದ್ ಮಾಡಿರೋದು ಸಂಘಟನೆಗಳು.
ಯಾವುದು ಅಲ್ಲ, ಎಲ್ಲ ಸಂಘಟನೆಗಳು ಅವರು ಇಡೀ ದೇ ಇಡೀ ಇಡೀ ದೇಶಾದ್ಯಂತ ಹೋರಾಟ ಮಾಡ್ತಾ ಇದ್ರೆ ನಮ್ಮ ದಲಿತ ಸಂಘಟನೆಗಳು ಅರ್ಥ ಮಾಡ್ಕೋಬೇಕಂತ ಹೇಳ್ತಾರೆ.
ಈಗ ನೀವು ಕಾಂಗ್ರೆಸ್ ಧ್ವಜ ನೀವೇ ಎಲ್ಲ ಕಟ್ಟಿರಲ್ಲ,
ನಮ್ಮ ದಲಿತ ನಮ್ಮನ್ನ ಅರ್ಥ ಮಾಡ್ಕೋಬೇಕು. ದೇಶದಲ್ಲಿ ಯಾರು ನಮಗೆ ಒಳ್ಳೇದನ್ನ ಮಾಡಿದ್ದಾರೆ ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ಇಟ್ಕೊಂಡು ಕೆಲಸ ಮಾಡ್ರಿ. ಇವತ್ತು ಯಾವುದೋ ಒಂದು ಹೇಳಿಕೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ನಾವು ಅದನ್ನು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇದೆಲ್ಲ ಇದು ಏನಪ್ಪ ಅಂತಂದ್ರೆ ಒಂದು ರೀತಿ ಏನ
ಆಯ್ತಾಯ್ತು ಈ ಕಾಂಗ್ರೆಸ್
ಸರ, ನೀವು ಪಾಠ
ಅಲ್ರಿ, ಈಗ
ಕಾಂಗ್ರೆಸ್
ಬರ್ಕೋಬೇಕು ಯಾವಾಗ?
ಈಗ ಅಂಗಡಿಕಾರ
ಇತಿಹಾಸನ ಕದೆ
ನಮ್ಗೆ ಹೆಂಗ್ ಬರ್ಕೋಬೇಕು?
ಮೇಲೆ ಹಲ್ಲೆ ಅಂತ ಹಲ್ಲೆ ಮಾಡಿದ್ರಲ್ಲ,
ನೀವು ಶೇರ್ ಭಾಷಣ
ಇಲ್ಲ ಇಲ್ಲ
ಈಗ ಅದ್ರ
ಮಾಡತ್ತೀರೋ, ಪ್ರೆಸ್ ಮೀಟ್ ಮಾಡತ್ತೀರೋ, ಹಂಗೆ
ಇಲ್ಲ ನಾನು
ಬಗ್ಗೆ ನೀವು ಅಲ್ಲ ಹಲ್ಲೆ ಅಂಗಡಿಕಾರ ಮೇಲೆ ಹಲ್ಲೆ ಮಾಡಿದ್ರಲ್ಲ, ಅದ್ರ ಬಗ್ಗೆ ನಿಮ್ಮ ನಡೆ ಏನು?
ಹೇಳ್ರಿ ಮೊದಲು.
ಪೊಲೀಸ್ ಸುಮೋಟೋ ಪ್ರಕರಣ
ಹೇಳಿ
ಈಗ
ಹೌದು, ನಾನು ನಾ
ದಾಖಲಾಗಿಲ್ಲ,
ಸುಮೋಟೋ ಹಾಕಲಿಲ್ಲ ಅಂದ್ರೆ ನಾವು
ಹೇಳ್ತಾ ಇದ್ದೀನಿ ಈ ಹೋರಾಟ
ನೀವೇನ್ ಮಾಡ್ತೀರಿ ಮುಂದೆ? ನಿಮ್ಮ
ಸ್ಟ್ರೈಕ್ ಮಾಡ್ತೇವೆ, ಹೋರಾಟ
ಸಂಬಂಧಪಟ್ಟಾಗೆ
ನಡೆ ಏನು?
ಮಾಡ್ತೇವೆ.
ನಾ ಹೇಳ್ ನಾ ಹೇಳ್ತಾ ಇದ್ದೀನಿ.
ಅದಕ್ಕೆ
ನಿಮ್ಮ ನಡೆ ಏನು? ಮುಂದೆ ನಡೆ
ಹಾಂ, ಈ ಹೋರಾಟ ಸಂಬಂಧಪಟ್ಟಾಗ ಏನಪ್ಪ ಅಂದ್ರೆ ಅಂಗಡಿ ಮೇಲೆ ಏನಪ್ಪ ಅಂದ್ರೆ ಹಲ್ಲೆ ಆಯ್ತು, ಎಲ್ಲ ಆಯ್ತು. ಯಾಕೆ ಇನ್ನೂ ತನಕ ಅವ್ರು ಬಂಧಿಸ್ಲಿಕ್ಕೆ ಆಗ್ಲಿಲ್ಲ ಜಿಲ್ಲಾಡಳಿತ ಅಂತಕ್ಕಂಥದ್ದು ನಾನು ಪ್ರಶ್ನೆ ನೇರವಾಗಿ ಕೇಳ್ತಾ ಇದ್ದೀನಿ. ಇಷ್ಟೊಂದು ಏನಪ್ಪ ಅಂತಂದ್ರೆ ಜನ ಏನಂತಂದ್ರೆ ಅಮಾಸೆ ಹೊತ್ತು ಎಲ್ಲ ಅಮಾಸೆ ದೊಡ್ಡ ಪ್ರಮಾಣ ಏನಪ್ಪ ಅಂದ್ರೆ ಜನ ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭ ಎಲ್ಲ ಇರುತ್ತೆ. ಆದ್ರೂ ಏನಪ್ಪ ಅಂತಂದ್ರೆ ರೂಟ್ಗಳನ್ನ ಡೈವರ್ಟ್ ಮಾಡಿದ್ರು.
ಈಗ ನೀವೇ ನಿಮ್ಮ ನಡೆ ಹೇಳ್ರಿ, ನೀವು ನೇರವಾಗಿ ಹೇಳ್ರಿ, ಅದು ಭಾಷಣ ಮಾಡಬೇಡ್ರಿ.
ನಮ್ಮ ನಡೆ ಏನಪ್ಪ ಅಂದ್ರೆ ನಾವು ತೀವ್ರವಾಗಿ ಖಂಡಿಸ್ತೀವಿ, ಬಾರ್ ಇದು ಇದನ್ನ ತೀವ್ರವಾಗಿ ನಾವು ಖಂಡಿಸ್ತೀವಿ ಅಂತಕ್ಕಂಥದ್ದು ಹೇಳ್ತೀವಿ.
ಇಲ್ಲಿ ಭಾಷಣ ಅಲ್ಲ ಇದು, ನೇರವಾಗಿ ಹೇಳ್ರಿ.
ಯಾಕೆ ಹೇಳ್ತೀವಿ ಅಂತಂದ್ರೆ
ಈಗ ವಿಷಯ ಏನಿದೆ ಅದನ್ನ ಸ್ಪಷ್ಟವಾಗಿ ಹೇಳಿ.
ಈಗ ನೇರವಾಗಿ ಹೇಳ್ರಿ, ನೀವೇನು ಒತ್ತಾಯ, ನೀವು ಹೋರಾಟ ಮಾಡ್ತಿರೋ ಏನು ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕ್ತಿರೋ?
ಈಗ ಫಸ್ಟ್ ಅಮಿತ್ ಶಾ ಅವರು ಏನ್ ಹೇಳಿದ್ದಾರೆ ಅದನ್ನ ಹೇಳ್ರಿ, ಪುನರುಚ್ಚಾರ ಮಾಡಿ.
ಈಗ
ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕ್ತಿರೋ ನೀವು ಹೋರಾಟ ಮಾಡ್ತಿರೋ?
ಅಮಿತ್ ಶಾ ಅವರು ಸರಿ ಫಿರೋಜ್, ಅಮಿತ್ ಶಾ
ನಾನೇ
ಏ ಒಬ್ಬೊಬ್ರು ಕೇಳ್ರಿ.
ಅವರು ಸದನದಲ್ಲಿ ಹೇಳಿರೋದು ಏನು ಅನ್ನೋದನ್ನ ಬ್ರೀಫ್ ಮಾಡಿ.
ಅಮಿತ್ ಶಾ ಅವ್ರು ಹೇಳಿದೇನಪ್ಪ ಅಂತಂದ್ರೆ ಅಮಿತ್ ಶಾ ಅವ್ರ ಭಾಷಣ ಬಹುತೇಕ ನೀವೆಲ್ಲ ಕೇಳಿದೀವಿ. ಕೇವಲ ಯಾವುದೇನೋ ಇವತ್ತು ಫ್ಯಾಷನ್ ಫ್ಯಾಷನ್ ಅಂತಕ್ಕಂಥದ್ದು ಹೇಳಿದಲ್ಲ, ಮುಂದುವರೆದ ಭಾಗ ನಾವೆಲ್ಲ ನೋಡ್ಬೋದು ಏನಂತ ಆಕ್ಚುಲಿ ಇವತ್ತು ಯಾರೋ ಅದನ್ನ ಅಂಬೇಡ್ಕರ್ ಕಾಂಗ್ರೆಸ್ ಏನ ನಾನು ಅದೇ ಹೇಳ್ತಾ ಇದ್ದೀನಿ.
ಅಲ್ಲ, ಅದನ್ನೇ ಹೇಳಿ ಸರ್, ಅದನ್ನೇ ಹೇಳಿ ಸರ್, ಅದನ್ನೇ ಹೇಳಿ ಸರ್. ಅವ್ರ ಅವ್ರ ಮಾತಿನೊಳಗೆ ಹೇಳ್ರಿ ಅದನ್ನ. ಈಗ ಅಮಿತ್ ಶಾ ಅವರು ಅಮಿತ್ ಶಾ ಅವ್ರ ಮಾತಿನೊಳಗೆ ಹೇಳ್ರಿ ಒಂದ್ಸಲ.
ಅಮಿತ್ ಶಾ ಅವರು ಒಂದು ನಿಮಿಷ, ಅಮಿತ್ ಶಾ ಅವರು ಭಾಷಣ ಮಾಡ್ತಾ ಏನು ಹೇಳಿದ್ರು ತಮಗೆಲ್ಲ ಗೊತ್ತಿದ್ದಿಲ್ಲ.
ಈಗ
ಏನು ಹೇಳಿದ್ರು ಡಾಕ್ಟರ್ ಬಾಬಾ
ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಫ್ಯಾಷನ್ ಮಾಡ್ಕೊಂಡು ಹೋದ್ರು ನೀವು. ನೀವು ಅಂಬೇಡ್ಕರನ್ನ ನೀವು ಏನೇನು ಮಾಡಿರಲ್ಲ ಹಿಂದೆ ನೀವು ಚರಿತ್ರೆ ನೋಡ್ಕೊಳ್ರಿ, ಆಮೇಲೆ ಅವನ ಹೆಸರು ಹೇಳ್ರಿ, ಸುಮ್ ದೇವರ ಹೆಸರು ಹೇಳ್ರಿ ಅಂತ ಹೇಳಿದ್ದಾರೆ. ಕಾಮನ್ ಕಾಮನ್ ಪರ್ಸನ್ ಅದು.
ಈಗ ಅಂಬೇಡ್ಕರ್ ಹೆಸರು ಹೇಳ್ಬಾರ್ದು, ದೇವ್ರ ಹೆಸರು ಹೇಳೋದು ಸರಿ ಅಂತ.
ಅಂಬೇಡ್ಕರ್ ಹೆಸರು ಹೇಳಬೇಡ ಅಂತ ಹೇಳಿಲ್ಲ ಅವರು, ನೀವು ಮಾಡ್ಕೊಂಡಿದ್ ಫ್ಯಾಷನ್ ಅಂತ ಹೇಳಿದಾರೆ ಅವ್ರು ಅಟ್ಟೆ.
ಇಲ್ಲ, ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗ ಸಿಗ್ತಿತ್ತು ಅಂತ ಹೇಳಿದ್ರು.
ಅವ್ನ್ ಮತ್ತೆ ನೀವು ಮಾಡೋದು ಪಾಪದ ಕೆಲಸನೇ ಮಾಡತ್ತೀರಿ. ಯಾಕೆ ಅವನ ಅಂತ ದೇವ್ರಕ್ಕಿಂತ ದೊಡ್ಡವ ನಮಗ ಅಂಬೇಡ್ಕರ್, ನಮಗ ದೇವ್ರಕ್ಕಿಂತ ದೊಡ್ಡವನು, ಅವನ ಹೆಸರು ನೀವು ತಗೋಬೇಡ ಅಂತ ಹೇಳಿದ್ರು.
ಆ ಇಲ್ಲ ಇಲ್ಲ ಇಲ್ಲ, ಅವ್ರು ಹೇಳಿರೋದು ನೀವು ಅವ್ರ ಹೆಸರು
ನೋಡ್ರಿ, ನಾವ್ ನಾವು ಹೆಂಗ್ ತಗೋತೀವಲ್ಲ
ಫ್ಯಾಷನ್ ಆಗಿ ಬಳಸ್ಕೊಳ್ಳತ್ತೀರಿ.
ಇಲ್ಲ ಇಲ್ಲ, ಅವ್ರು ಹೇಳಿರೋದು ಹಂಗಲ್ಲ, ಅವ್ರು ಹೇಳಿರೋದು ಅವ್ರ ಹೆಸರು ತಗೊಳ್ಳೋ ಬದ್ಲಿ ಅಟ್ಲೀಸ್ಟ್ ದೇವ್ರ ಹೆಸರು ತಗೊಂಡಿದ್ರೆ
ಈಗ ಅದೇ ರೀ, ಈಗ ಮಾತಲ್ಲಿ ನಾವು ಹೆಂಗ್ ತಗೋತೀವಲ್ಲ ಹಂಗ ಹೋಗ್ತಾರ.
ಅಲ್ಲ, ಸ್ವರ್ಗ ಸಿಗ್ಲಿ ಬಿಡ್ಲಿ, ಅದು ಮನುಷ್ಯ ಸತ್ತ ಮೇಲೆ ಯಾರು ಗೊತ್ತಾಗುದಿಲ್ಲ. ಈ ಜೀವನದಲ್ಲಿ ಅಂಬೇಡ್ಕರ್ ಅವ್ರ ಗೌರವ ಬಗ್ಗೆ ಮಾತಾಡ್ಬೇಕಷ್ಟೇ. ಸ್ವರ್ಗ ಸಿಗ್ತೈತಿ ಬಿಡ್ತೈತೆ ಅಂದ್ರೆ ಅದು ಅಂಬೇಡ್ಕರ್ ಹೆಸರು ತಗೊಂಡ್ರೆ ಫ್ಯಾಷನ್, ಅದು ತಗೋಬಾರ್ದು ಅನ್ನುವ ರೀತಿಯಲ್ಲಿ ಹೇಳಿದ್ರು.
ಅಲ್ಲ, ನೀವು ಯೋಗ್ಯರಲ್ಲ, ಅಂಬೇಡ್ಕರ್ ಸಾಹೇಬ್ರ ಹೆಸರು ತೊಗೊಳಕ್ಕೆ ಯೋಗ್ಯರಲ್ಲ ಅಂತ ಹೇಳಿದಾರೆ.
ಮತ್ತೆ ದೇವರ ಹೆಸರು ಎಲ್ಲಿ ಬಂತಲ್ಲಿ? ಅಂಬೇಡ್ಕರ್ ಏನ್ ಸಂಬಂಧ?
ಸರ್ ಅವರು ಯೋಗ್ಯ.
ಅಲ್ಲ, ಸ್ವರ್ಗ ನರಕಕ್ಕೂ ಅಂಬೇಡ್ಕರ್ ಏನ್ ಸಂಬಂಧ? ಯಾವ
ಈಗ ನಾವು ಇಲ್ಲಿ ಹೆಂಗ್ ಚರ್ಚೆ ಮಾಡತ್ತೀವಲ್ಲ ಹಂಗ ಅಲ್ಲಿ ಪಾರ್ಲಿಮೆಂಟ್
ಸ್ವರ್ಗ ನರಕಕ್ಕೂ ದೇವರಿಗೂ ಅಂಬೇಡ್ಕರ್ಗೂ ಏನ್ ಸಂಬಂಧ?
ತಾವೆಲ್ಲ ಹಾಕಿ ಹೊಡಿತಾರೆ ಅಂತಾರಲ್ಲ, ಹಂಗ ಹೊಡೆದಾರ ಅವ್ರು.
ಓ ಇವ್ರೇ, ಒಂದ್ ನಿಮಿಷ.
ಅಲ್ಲ ಅಲ್ಲ.
ಅಲ್ರಿ, ಅವ್ರ ಏನ್ ಅಪಮಾನ ಏನ್ ಮಾಡಿದಾರ?
ಅಪಮಾನ ಮಾಡ್ತಕ್ಕಂಥ ಕೆಲಸ ಅಲ್ಲ, ಯಾವುದೋ ಒಂದು ಫ್ಯಾಷನ್ ಅನ್ನೋದಂತ ನಾವು ಇಷ್ಟೊಂದು ಹೈಲೈಟ್ ಮಾಡ್ತೀವಿ ಅನ್ನೋದೈತಲ್ಲ.
ಅಲ್ಲ ಸರ್.
ದೇವರಿಗೂ ಸ್ವರ್ಗಕ್ಕೂ ಅಂಬೇಡ್ಕರ್ಗೂ ಏನ್ ಸಂಬಂಧ?
ನೋಡ್ರಿ ಬಾಬಾ.